ರಿಕ್ಷಾ ತಗೊಂಡ್ ಮತ್ತೆ ನೋಡ್ತೀವಲ್ಲ, ಮತ್ತೆ
ವಿದ್ಯಾಧಾಮ ಕರಿಯರ್ ಅಕಾಡೆಮಿ ಸಂಸ್ಥೆಯ ವಿಶೇಷತೆಗಳು: ಗಣಿತ, ವಿಜ್ಞಾನ, ಇಂಗ್ಲಿಷ್ ಮತ್ತು ಇಂಗ್ಲಿಷ್ ಗ್ರಾಮರ್ ಈ ವಿಷಯಗಳನ್ನ ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ಪರಿಣಾಮಕಾರಿ ಬೋಧನೆಯನ್ನ ಮಾಡಿಸಲಾಗುತ್ತದೆ. ಈ ಸಂಸ್ಥೆಯಲ್ಲಿ 8th, 9th, 10th Kannada ಮತ್ತು ಇಂಗ್ಲಿಷ್ ಮೀಡಿಯಂ ಸಿಬಿಎಸ್ಇ ತರಬೇತಿಗಳಿಗೆ ಬೋಧನೆಯನ್ನ ಪ್ರತ್ಯೇಕವಾಗಿ ಮಾಡಲಾಗುತ್ತದೆ. 4ನೇ, 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ ಹಾಗೂ ಮುರಾರ್ಜಿ ಸೈನಿಕ ಶಾಲೆಯಲ್ಲಿ ತರಬೇತಿ ನೀಡಲಾಗುವುದು. ಪ್ರತಿ ಅಧ್ಯಾಯದ ಮೇಲೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಸಂಸ್ಥೆಯ ಸೌಲಭ್ಯಗಳಾದ ಯೂನಿಫಾರ್ಮ್, ಪ್ರಿಂಟೆಡ್ ನೋಟ್ಸ್, ಬ್ಯಾಗ್ ಕೊಡಲಾಗುವುದು. ತರಬೇತಿ ಪಡೆದು ಹೋದ ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ ಪ್ರಥಮ ಬಂದವರಿಗೆ 50,000 ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ತರಬೇತಿ ಜೊತೆಗೆ ವಿಜ್ಞಾನ ಪ್ರಯೋಗಾಲಯದಲ್ಲಿ ಮಕ್ಕಳಿಂದ ತಯಾರು ಮಾಡಿಸಿ ಎಕ್ಸಲ್ಯೂಷನ್ ಮಾಡಲಾಗುತ್ತದೆ. ಉತ್ತಮ ವಸತಿ ಸೌಲಭ್ಯಗಳು, ರುಚಿ ಶುಚಿಯಾದ ಊಟದ ವ್ಯವಸ್ಥೆ ಇರುತ್ತದೆ. ಪ್ರತಿ ಮುಂಜಾನೆ 5:30ಕ್ಕೆ ಯೋಗ ಜ್ಞಾನ ಮಾಡಿಸಲಾಗುತ್ತದೆ. ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಪ್ರವೇಶಗಳು ಪ್ರಾರಂಭವಾಗಿದ್ದು, ಪ್ರವೇಶಾತಿಯನ್ನ ಪಡೆಯಬಹುದು. ಆನ್ಲೈನ್ ಮುಖಾಂತರ ಪಡೆದವರಿಗೆ ರಿಯಾಯಿತಿ ಇರುತ್ತದೆ. ವಿಳಾಸ: ಶಾರದಾ ಸ್ಕೂಲ್ ರಸ್ತೆ, ಭಾರತ್ ಗ್ಯಾಸ್ ಏಜೆನ್ಸಿ ಎದುರು, ಜಯನಗರ, ಧಾರವಾಡ. Mobile number
7795316436 ಅಥವಾ 9108524635.
ನಮಸ್ಕಾರ. ನಿಮ್ಮ ವಾಯ್ಸ್ ಇರುವಂತ ಸಿದ್ದರಾಮಯ್ಯ ಕೇಳಿಸ್ಬೇಕು. ನಮಸ್ಕಾರ. ನಿಮ್ಗೋಸ್ಕರ ಇನ್ನೊಂದ್ಸತಿ ಜೋರಾಗಿ ಹೇಳ್ಬೇಕು, ಅವ್ರಿಗೋಸ್ಕರ. ನಮಸ್ಕಾರ. ಸರ್ಕಾರ ಆಗಿರ್ಬೋದು, KPSC, KSP, KA, ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ಇನ್ಕ್ಲೂಡಿಂಗ್ ಬ್ಯಾಂಕಿಂಗ್ ಸೆಕ್ಟರ್, ವಿದ್ಯಾರ್ಥಿಗಳು ಎದುರಾಕೊಂಡ್ರೆ ಅವ್ರ ಜೀವನ ಉದ್ಧಾರ ಆಗಲ್ಲ. ಅವ್ರ ಜೀವನ ರೋಡ್ ಬರುತ್ತೆ. ಸರ್ಕಾರ ಆಗಿರ್ಬೋದು, ಯಾವುದೇ ಮಿನಿಸ್ಟರ್ ಆಗಿರ್ಬೋದು, MLA ಆಗಿರ್ಬೋದು, ಇವರೆಷ್ಟೇ ಕೋಟಿ ಲೂಟಿ ಮಾಡಿದ್ರು ಒಂದಿನ ಅದು ಯಾವ್ದಾದ್ರು ಒಂದು ರೀತಿಯಲ್ಲಿ ಅದು ನೀರ್ ಪಾಲಾಗುತ್ತೆ. ನೀವು ಕರ್ಮ ಅನ್ನೋದು ಬಿಡಲ್ಲ, ಯಾರಿಗೂ ಬಿಡಲ್ಲ. ಆರ್ ಡಿ ಪಾಟೀಲ್ಗೂ ಬಿಟ್ಟಿಲ್ಲ, KPSC ಮೆಂಬರ್ಸ್ಗೂ ಬಿಟ್ಟಿಲ್ಲ, ಚೇರ್ಮನ್ಗೂ ಬಿಟ್ಟಿಲ್ಲ, ಮಿನಿಸ್ಟರ್ಸ್ಗೂ ಬಿಟ್ಟಿಲ್ಲ, MLAಗೂ ಬಿಟ್ಟಿಲ್ಲ. ಹೌದಲ್ಲ? ಅಮೃತ್ ಪಾಲ್ ADGP ಅವರೇ ಜೈಲಿಗೆ ಹೋಗಿದ್ದಾರೆ ಅಂತಂದ್ರೆ ಇನ್ ಯಾರು ಉದ್ಧಾರ, ಯಾರು ಬಿಡ್ತೀರ ನೀವು?